ನಮಸ್ಕಾರ ಎಲ್ಲರಿಗೂ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾವಿವತ್ತು ಸಂಪಾಜೆ ಘಾಟಲ್ಲಿ ಹೋಗ್ತಾ ಇದ್ದೇವೆ. ಈ Sampaje Ghat Mangaluru ಟು ಮೈಸೂರು ಹೆದ್ದಾರಿ ಅಂದರೆ NH 275 ಅಲ್ಲಿ ಹೋಗುವಾಗ ಸಿಗ್ತದೆ. ಘಾಟ್ ಶುರುವಾಗುವಾಗಲೇ ಕೊಯನಾಡು ಗಣಪತಿ ದೇವಸ್ಥಾನ ಸಿಗ್ತದೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ ರಸ್ತೆ ಸೈಡಲ್ಲೇ ಒಂದು ಚಾಮುಂಡೇಶ್ವರಿ ದೇವಸ್ಥಾನ ಕೂಡ ಸಿಗ್ತದೆ. ಈ ಘಾಟ್ ಸಂಪಾಜೆ ಚೆಕ್ ಪೋಸ್ಟಿಂದ Madikeri ತನಕ ಇದೆ. ಮತ್ತು ಸುಮಾರು 24ರಿಂದ 25 ಕಿಲೋಮೀಟ್ರ್ ಇರಬಹುದು. ಇಲ್ಲಿ ಯಾವುದೇ ರೀತಿಯ ಚೆಕ್ಕಿಂಗ್ ಎಲ್ಲ ಇಲ್ಲ. ಇದರಲ್ಲಿ ಜಾಸ್ತಿ ಹೇರ್ ಪಿನ್ ಬೆಂಡೆಲ್ಲ ಇಲ್ಲ. ಹಾಗೆ ರಸ್ತೆ ಕೂಡ ಚೆನ್ನಾಗಿದೆ. ಆದರೆ ತುಂಬ ಚಿಕ್ಕ ಚಿಕ್ಕ ಟರ್ನ್ ಇರೋದ್ರಿಂದ ಟ್ರಾವೆಲಿಂಗ್ ಟೈಮ್ ಜಾಸ್ತಿ ತಕ್ಕೊಳ್ತದೆ. ಓ, ಇಲ್ಲಿ ರಸ್ತೆಯಲ್ಲಿ ಒಂದು ಮೀನು ಕೊಂಡೋಗ್ತಿದ್ದ ಗಾಡಿ ಪಲ್ಟಿ ಆಗಿದೆ. ಅದನ್ನೆಲ್ಲ ಶಿಫ್ಟ್ ಮಾಡ್ತಾ ಇದ್ದಾರೆ. ನಾನು ಆಗ ಹೇಳಿದ್ದೆ ಅಲ್ಲ, ಅದೇ ಚಾಮುಂಡೇಶ್ವರಿ ದೇವಸ್ಥಾನ ಇದು. ಇಲ್ಲಿ ಎದುರಿಗೆ ಒಂದು ಫಾಲ್ಸ್ ಇದೆ, ಆದರೆ ಈಗ ಅದರಲ್ಲಿ ನೀರೇ ಇಲ್ಲ. ಭವಿಷ್ಯ ಮಳೆಗಾಲದಲ್ಲಿ ಮತ್ತೆ ಮಳೆ ಮುಗಿದು ಸ್ವಲ್ಪ ಟೈಮಲ್ಲೆಲ್ಲ ಈ ಸೈಡು ಬಂದರೆ ನಾವಿಲ್ಲಿ ಫಾಲ್ಸನ್ನು ನೋಡಬಹುದು.
ಬೇರೆ ಘಾಟ್ಗಳಿಗೆ ಹೋಲಿಸಿದರೆ ಈ ಘಾಟಲ್ಲಿ ಕಾಡಿಗಿಂತ ಜಾಸ್ತಿ ಮನೆಗಳು, ಹೋಮ್ ಸ್ಟೇಗಳೇ ಸಿಗ್ತದೆ. ಈ ಘಾಟಲ್ಲಿ ಟ್ರಾವೆಲ್ ಮಾಡುವಾಗ ಅರ್ಧ ಘಾಟ್ ಮುಗಿಯುವಾಗಲೇ ನಮಗೆ ವಾತಾವರಣದ ಚೇಂಜಸ್ ಗೊತ್ತಾಗ್ತದೆ. ಈ ದಕ್ಷಿಣ ಕನ್ನಡ ಸೈಡ್ನ ಸೆಕೆಯಿಂದ ನಿಧಾನವಾಗಿ Madikeri ಯ ತಂಪು ಫೀಲ್ ಆಗ್ತದೆ. ಘಾಟ್ ಕೊನೆಗೆ ರೈಟ್ ಸೈಡಲ್ಲಿ ಭಾಗಮಂಡಲಕ್ಕೆ ಹೋಗುವ ದಾರಿ ಸಿಗ್ತದೆ. ಸ್ಟ್ರೈಟ್ ಹೋದರೆ Madikeri ಗೆ ಹೋಗ್ತದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.